हिंदुस्तान मेरी जान है, हिंदुस्तान, हिंदुस्तान मेरी जान, मेरी शान है। हिंदुस्तान, हिंदुस्तान। हम करते हैं ये वादा माँ, तेरी आंखों में एक आंसू ना आने देंगे, दे देंगे जान। सुजलाम सुफलाम मलयज शीतलाम शस्य श्यामलाम मातरम, वंदे मातरम, वंदे मातरम, वंदे मातरम, वंदे मातरम। केसरिया आसमां और धरती ये हरी, चक्र तेरा कह रहा हमसे नहीं रुकना कभी। मुश्किल हो चाहे कितनी।
ಆತ್ಮೀಯರೇ ನಮಸ್ಕಾರ, ಬೆಳಗಿನ ಶುಭೋದಯ. ನಾನು Katte Eriswamy 76 Venkatapur. ನಾನು ಇವತ್ತು ಭಾರತ ಸಂವಿಧಾನ ಪ್ರಸ್ತಾವನೆಯ ಬಗ್ಗೆ ನಾನು ಮಾತನಾಡಕ್ಕೆ ಬಂದಿದ್ದೇನೆ. ನಮ್ಮ ಸಹಕಾರ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಪ್ರೀತಿಯ ವಿನಂತಿ. ಇಂದಿನ ನಮ್ಮ ಮುಖ್ಯ ವಿಷಯ ಸಂವಿಧಾನ ಪ್ರಸ್ತಾವನೆಯ ಬಗ್ಗೆವಾಗಿದೆ. ವಿಶೇಷವಾಗಿ ಇದು ನಮ್ಮ ದೇಶದ ಪ್ರಜಾಪ್ರಭುತ್ವದ ಆಧಾರ ಸ್ತಂಭವಾಗಿದ್ದು, ಪ್ರತಿಯೊಬ್ಬರಿಗೆ ಇದು ಗೌರವದ ಚಿಹ್ನೆಯಾಗಿದೆ. ವಿಶೇಷವಾಗಿ ಸಂವಿಧಾನದ ಬಗ್ಗೆ ನಾವು ಪ್ರಾಮುಖ್ಯತೆ ಬಗ್ಗೆ ಹೇಳೋದಾದರೆ, ಭಾರತೀಯ ಸಂವಿಧಾನವು ಪ್ರಜಾಪ್ರಭುತ್ವ, ಸಮಾಜವಾದ, ಧರ್ಮ ನಿರಪೇಕ್ಷತೆ ಮತ್ತು ಸಮಾನತೆಯಂತಹ ಮಾನವೀಯ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಇದರ ಪ್ರಸ್ತಾವನೆ ನಮ್ಮ ದೇಶದ ದೃಷ್ಟಿಕೋನ ಮತ್ತು ಬದ್ಧತೆಯನ್ನು ತಿಳಿಸುತ್ತದೆ. ವಿಶೇಷವಾಗಿ ಇವತ್ತಿನಿಂದ ನಾವು ನಮ್ಮ ಸಹಕಾರ ಸಂಘದಲ್ಲಿ ಸಂವಿಧಾನದ ಪ್ರಸ್ತಾವನೆಯ ಫೋಟೋವನ್ನು ನಾವು ಒಂದು ಗೋಡೆಗೆ, ಅಂದರೆ ಗೋಚರಿಸುವ ಸ್ಥಳದಲ್ಲಿ ಇರಿಸಿದ್ದೇವೆ. ಇದರ ಒಂದು ವಿಶೇಷವಾಗಿ ನಮ್ಮ ಸಂಘದ ಸದಸ್ಯರು ಇದರ ಮಹತ್ವವನ್ನು ಪ್ರತಿದಿನ ಸಂಘಕ್ಕೆ ಬಂದಾಗ ಇದರ ಮಹತ್ವವನ್ನು ಅರಿತು ಇದರ ಮೌಲ್ಯಗಳನ್ನು ಹೃತ್ಪೂರ್ವಕವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಲು ನಾನು ಈ ಮೂಲಕ ವಿನಂತಿ ಮಾಡುತ್ತೇನೆ. ಹಾಗೆ ನೀವು ನೋಡ್ಬೋದು, ಇಷ್ಟೊತ್ತು ತಾವೆಲ್ಲ ಫೋಟೋಸ್ ನೋಡಿದ್ರಿ. ನಾನು ಒಂದು ನಮ್ಮ ಮನೆಯಲ್ಲಿ ಕೂಡ ಈ ಒಂದು ಸಂವಿಧಾನ ಪ್ರಸ್ತಾವನೆಯನ್ನು ನಮ್ಮ ಕುಟುಂಬದೊಂದಿಗೆ ಇವತ್ತು ಗಣರಾಜ್ಯೋತ್ಸವ ದಿನ ನಮ್ಮ ಮನೆಯಲ್ಲಿ ಕೂಡ ಹಿಂದ್ಗಡೆ ನೀವು ತಾವು ನೋಡ್ಬೋದು ಹಾಕಿದ್ದೇನೆ. ಇದನ್ನು ಕೂಡ ನಮ್ಮ ಜೀವನದಲ್ಲಿ ಇದರ ಮೌಲ್ಯಗಳನ್ನು ಅರಿತು ನಾನು ಕೂಡ ನಮ್ಮ ಕುಟುಂಬದೊಂದಿಗೆ ಜೀವನವನ್ನು ನಡೆಸ್ಕೊಂಡು ಹೋಗ್ತೀನಿ. ಹಾಗೆ ಇವತ್ತಿನ ಒಂದು ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಸದಸ್ಯರ ಸಹಯೋಗದೊಂದಿಗೆ ಈ ಒಂದು ಸಂವಿಧಾನ ಪ್ರಸ್ತಾವನೆ ಒಂದು ಗಣರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ನಾವು ನಡೆಸ್ಕೊಂಡು ಬಂದ್ವಿ. ಇದೇ ರೀತಿ ಇದು ನಮ್ಮ ಒಂದು ರಾಷ್ಟ್ರ ಪ್ರೇಮವನ್ನು ತೋರಿಸುವ ಸಣ್ಣ ಸಣ್ಣ ಬದಲಾವಣೆ ಆಗಿದೆ. ಹಾಗೆ ನಮಗೆ ಈ ಸಂವಿಧಾನ ನಮ್ಮ ದೇಶ ಮತ್ತು ಅದರ ಮೌಲ್ಯಗಳ ಬಗ್ಗೆ ಹೆಮ್ಮೆ ಇದ್ದು, ಈ ಸಣ್ಣ ಹೆಜ್ಜೆಯ ಮೂಲಕ ನಮ್ಮ ಬದ್ಧತೆಯನ್ನು ತೋರಿಸುತ್ತೇವೆ. ಎಲ್ಲರಿಗೂ ಈ ಒಂದು ಸಂವಿಧಾನ ಪ್ರಸ್ತಾವನೆ ಮನೆಗಳಲ್ಲಿ ಮತ್ತು ಒಂದು ಸಂಸ್ಥೆಗಳಲ್ಲಿ, ಇಲಾಖೆಯಲ್ಲಿ ಪ್ರತಿಯೊಬ್ಬರು ಈ ಒಂದು ಸಂವಿಧಾನ ಪ್ರಸ್ತಾವನೆಯನ್ನು ನಾವು ಹಾಕಿಕೊಂಡಲ್ಲಿ ಅದರ ಒಂದು ಮೌಲ್ಯಗಳನ್ನು ನಾವು ಅರಿತಾಗ ನಿಜಕ್ಕೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಾವೊಂದು ಉತ್ತಮ ಒಂದು ಪ್ರಜೆ ಆಗ್ಬೋದಂತ ನಾನು ಈ ಸಂದರ್ಭದಾಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯ್ತಂತ ನಾನು ಅಂದ್ಕೊಂಡಿರ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಹಾಗೆ ವಿಶೇಷವಾಗಿ ಈ ವಿಡಿಯೋ ನೋಡ್ತಾ ಇರೋರು ಇದರ ಕುರಿತು ತಮ್ಮ ಅನಿಸಿಕೆಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ Katte Eriswamy 76 Venkatapur ಇದರಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಈ ಸಂವಿಧಾನ ಪ್ರಸ್ತಾವನೆ ಕುರಿತು ಎಲ್ಲ ಕಡೆ ತಾವೆಲ್ಲರೂ ಶೇರ್ ಮಾಡಿ ಈ ವಿಡಿಯೋವನ್ನು ಅಂತ ಹೇಳ್ತಾ, ನನ್ನ YouTube channel Katte Eriswamy 76 Venkatapura subscribe ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಲ್ಲಿ ಮುಂದಿನ ದಿನದಲ್ಲಿ ಒಂದು ಯಾವುದೇ ಒಂದು ಹೊಸ ವಿಷಯಗಳನ್ನು ನನ್ನ ಗಮನಕ್ಕೆ ಬಂದಾಗ ನಾನು ಅದನ್ನು ಈ ವಿಡಿಯೋ ಮೂಲಕ ಮಾತನಾಡಿ ತಮ್ಮೆಲ್ಲರ ಮುಂದೆ ಹಂಚ್ಕೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ತಮ್ಮೆಲ್ಲರ ಸಹಕಾರ ನನಗೆ ತುಂಬ ಮುಖ್ಯ ಆಗ್ತದೆ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಗಣರಾಜ್ಯೋತ್ಸವದ ಹಬ್ಬದ ಆರ್ಥಿಕ ಶುಭಾಶಯಗಳು. ಒಳ್ಳೆಯದಾಗಲಿ ಎಲ್ಲರಿಗೂ.